Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಗುರುವಾರದ ಬ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ರೂಟೀನು ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಫ್ರೆಂಡ್ಸು, ನಿನ್ನೆ ಹಾಕಿದ್ದ ವಿಡಿಯೋಕ್ಕೆ ವ್ಯೂಸೇ ಇಲ್ಲ, ವ್ಯೂಸೇ ಬರ್ತಲ್ಲ, ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ. ಏನೋ IT problem ಇರ್ಬೋದು, ಇಲ್ಲಾಂದರೆ ನನ್ನ ಚಾನಲ್ ಪ್ರಾಬ್ಲಮ್ ಆಗಿದೆಯೋ ಏನೋ ಅಂತ ಗೊತ್ತಾಗ್ತಾನೇ ಇಲ್ಲ. ಬಟ್ ನೆಕ್ಸ್ಟ್ ವಿಡಿಯೋಗಳನ್ನು ಎಡಿಟಿಂಗ್ ಮಾಡೋಕ್ಕೆ ಬೇಜಾರಾಗ್ತಿದೆ. ಈಗ ನೋಡ್ಬೋದು, ನನ್ನ ಕೆಲಸಗಳೆಲ್ಲ ಆಯಿತು. ಆದಮೇಲೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡಿದ್ದೀನಿ, ಅನ್ನ ಮಾಡಬೇಕು. ಇವತ್ತು ಬೆಳಗ್ಗೆ ನಾನು ರಾಗಿ ದೋಸೆ ಚಟ್ನಿ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಅನ್ನ ಮಾಡಬೇಕು, ಸಾಂಬಾರು ರೆಡಿಯಾಗಿದೆ. ನಂದು ಟಿಫನ್ ಆದಮೇಲೆ ಟೀ ಕುಡ್ತಿದ್ದೆ. ಟೀ ಪಾತ್ರೆ ಒಂದಿದೆ ತೊಳೆಯೋದು, ಆಮೇಲೆ ತೊಳಿತೀನಿ. ನೋಡ್ಬೋದು, ಎಲ್ಲ ಕೆಲಸಗಳಾಗಿದ್ದಾವೆ. ಊರಿಂದ ತಂದಿದ್ದು ಕರ್ಜಿಕಾಯಿ ಇತ್ತು, ಕರ್ಜಿಕಾಯಿ ತಿನ್ನೋಣ ಅಂತ ತೆಗಿತಾ ಇದ್ದೀನಿ ಬಾಕ್ಸನ್ನು. ಇದು ಮೊನ್ನೆ ತೊಗೊಂಡಿದ್ದೀನಿ ಈ ಥರದ ಬಾಕ್ಸು, 5 ಬರುತ್ತೆ. 140 ತೊಗೊಂಡಿದ್ದಾರೆ, ಬಟ್ ಹೆಚ್ಚಿಗೆ ಆಯಿತು ಅನಿಸುತ್ತೆ ರೇಟು. ಬನ್ನಿ ಕರ್ಜಿಕಾಯಿ ತಿನ್ನೋಣ. ಕೆಲಸ ಎಲ್ಲ ಆಗಿದೆ, ಹಾಗೆ ಏನಾದರೂ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಕರ್ಜಿಕಾಯಿ ಇತ್ತಲ್ವ ತಿಂತಾ ಇದ್ದೀನಿ. ಅಕ್ಕಿ ತೊಳೆದು ಹಾಕಿದ್ದೀನಿ ನೋಡ್ಬೋದು ಫ್ರೆಂಡ್ಸ್. ಇದು ರೇಷನ್ ಅಕ್ಕಿ. ಹಿಟ್ಟು ಮಾಡಿಸೋಣ ಅಂತ ಸ್ವಲ್ಪ ರವೆ ಮತ್ತು ಹಿಟ್ಟು ಮಾಡಿಸ್ಬೇಕು, ಹಾಗಾಗಿ ತೊಳೆದು ಹಾಕಿದ್ದೀನಿ. ಬಿಸಿಲು ಚೆನ್ನಾಗಿದೆ. ಇದು ಬೆಳ್ಳುಳ್ಳಿ ಇವಾಗ ಕಡಿಮೆ ಆಗಿದೆ ಅಂತೇವೆ ಬೆಳ್ಳುಳ್ಳಿ ರೇಟು. ತುಂಬ ಹಸಿ ಇದ್ದಾವೆ, ಬಿಸಿಲಿಗೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಆಗಿದೆ, ಮಧ್ಯಾಹ್ನ ಟೈಮು. ಮತ್ತು ಇವತ್ತು ಒಂದು ಬ್ಲೌಸ್ ಕಟ್ ಮಾಡೋಣ ಅಂತ ಕಟ್ ಮಾಡಿದ್ದೀನಿ. ಇನ್ನೂ ಎರಡಿದೆ, ಅವನು ಹೊಲಿಬೇಕು. ತುಂಬ ಇದ್ದಾವೆ ಸೀರೆ ಬ್ಲೌಸ್ ಎಲ್ಲ, ಅವನು ಟೈಮ್ ಸಿಗ್ತಾಯಿಲ್ಲ ಹೊಲಿಯೋದಕ್ಕೆ, ಹಾಗಾಗಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಮತ್ತೊಂದಂದರೆ ಅದೇ ನಾನು ಡೈಲಿ ಹೇಳ್ತಾನೆ ಇರ್ತೀನಿ, ಸ್ಟಿಚಿಂಗು ಅಂದರೆ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಆ ಥರದ್ದು ವಿಡಿಯೋ ಹಾಕೋಣ ಅಂದರೆ ಟೈಮು ಸಿಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೈಲಿ vlog ಮಾತ್ರ ಹಾಕೋಕ್ಕಾಗ್ತಾಯಿದೆ. ಅವಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸ್ಟಿಚಿಂಗ್ ವಿಡಿಯೋ ಆಗಲಿ, ಮ್ಯಾಟು ಮತ್ತು ಬೇರೆ ಬೇರೆ ವಿಡಿಯೋ ಹಾಕೋಣ ಅಂದರೆ.
ಬಟ್ ಡೈಲಿ vlog videos ಓಡ್ತಾನೆ ಇಲ್ಲ, ವ್ಯೂಸು ಬರ್ತಿಲ್ಲ, ಏನಿಲ್ಲ. ಹಾಗಾಗಿ ತುಂಬ ಬೇಜಾರು ಅನಿಸ್ಬಿಡುತ್ತೆ, ವೈಟಿನೇ ಬೇಡಪ್ಪ ಅನಿಸ್ಬಿಡುತ್ತೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇವಾಗ ಮೊನ್ನೆಯಿಂದ ಅಂತೂ ವ್ಯೂಸೂ ಇಲ್ಲ, ಎಂಥದ್ದು ಇಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀವಿ, ವ್ಯೂಸ್ ಇಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋ ಹಾಕೋಕ್ಕೂ ಇಂಟ್ರೆಸ್ಟೇ ಬರೋದಿಲ್ಲ. ಯಾಕೆ ಹೀಗೆ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ನೋಡಿ. ಇದು ಬ್ಲೌಸ್ ಬಂದು ಡಿಸೈನ್ ಬರುತ್ತಲ್ಲ, ವರ್ಕ್ ಇರೋದು, ಕಾಟನ್ ಬ್ಲ್ಯಾಕ್ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಇದೊಂದು ಕಿವಿದು ಕೆಳಗಡೆ ಬರುತ್ತಲ್ವ, ಅದು ಎಳೆ ಕಟ್ಟಾಗಿಬಿಟ್ಟಿದೆ ಫ್ರೆಂಡ್ಸ್. ಅದೆಲ್ಲ ದಿನ ಅದನ್ನೇ ಹಾಕ್ಕೊಂಡು ಹಾಕ್ಕೊಂಡು ರೂಢಿ ಇರುತ್ತಲ್ವ, ಇವಾಗ ಹಾಕ್ಕೊಂಡಿಲ್ಲ, ಏನೋ ಒಂಥರ ಕಾಣ್ತಾ ಇದ್ದೀನಿ ಏನೋ ಅನ್ನಿಸ್ತಾ ಇದೆ. ಇವಾಗ ಅದೊಂದು ಕಟ್ಟಾಗಿದೆ, ಅದು ತಗೋಬೇಕು. ಎಂತ ಮಾಡೋದು, ಇವಾಗಿನ ರೇಟಿಗೆ ನಾವು ಏನು ಕೊಳ್ಳೋ ಹಾಗೆ ಇಲ್ಲ ನೋಡಿ. ಇನ್ನೊಂದು ರೆಡ್ ಕಲರು ಇದು ಒಂದು ಟಿಪ್ ಟಾಪ್ ಪೀಸ್ ಇತ್ತು, ಅದನ್ನು ಕೂಡ ಕಟ್ ಮಾಡಿದ್ದೀನಿ. ಸೇಮ್ ಅಳತೆ ಇಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸರಿ ಎರಡು ಕಟ್ ಮಾಡಿಟ್ಕೊಂಡ್ರೆ ಬೇಗ ಬೇಗ ಹೊಲಿಬೋದು ಅಂತ ಎರಡು ಸೇಮ್ ಅಳತೆ, ಬಟ್ ಬ್ಯಾಕ್ ನೆಕ್ಕನ್ನು ಬೇರೆ ಬೇರೆ ಇಟ್ಟಿದ್ದೀನಿ. ಸ್ಟಿಚ್ ಮಾಡುವಾಗ ಶೇರ್ ಮಾಡ್ಕೊಳ್ತೀನಿ. ಬ್ಯಾಕ್ ಡಿಸೈನು ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ ರೆಡ್ ಬ್ಲೌಸಿಗೆ. ಇದು ಹಾಫ್ ಸ್ಲೀವು, ಇನ್ನೊಂದು ಕಪ್ ಇದೆ ಅಲ್ವಾ, ಇದು ಉದ್ದ ಸ್ಲೀವನ್ನೇ ಇಟ್ಟಿದ್ದೀನಿ. ಮತ್ತು ಅದು ರೌಂಡ್ ಶೇಪು ಮತ್ತು ಇದು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಫ್ರೆಂಡ್ಸ್ ಬನ್ನಿ ಊಟ ಮಾಡೋಣ. ಸೊಪ್ಪು ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡಿದ್ದೀನಿ, ಉಪ್ಪಿನಕಾಯಿ. ಇವಾಗ ಸಂಜೆ ಆಗಿದೆ. ಸಂಜೆ ಟೈಮು. ಈಗ ನಾನು ಸ್ವಲ್ಪ ರಿಪೇರಿ ಕೆಲಸಗಳಿದ್ದಾವೆ, ಅವನ್ನು ಮಾಡ್ತಾಯಿದ್ದೀನಿ. ಇದು ಜಿಪ್ ಕಿತ್ತೋಗಿದೆ, ಅದನ್ನು ಸರಿ ಮಾಡ್ಕೋಬೇಕು. ಹಾಗೆ ಇದೊಂದು ಬ್ಲೌಸು, ಇದು 2-3 ವರ್ಷ ಆಯಿತು ಸ್ಟಿಚ್ ಮಾಡಿ. ಈ ಲೇಸ್ ಬೇಡ ಅನ್ನಿಸ್ತು, ಹಾಗಾಗಿ ಲೇಸನ್ನು ತೆಗಿತಾ ಇದ್ದೀನಿ ನೋಡಿ. ಲೇಸು ಕೀಳೋದಕ್ಕೆ ನಾನು ಈ ರೀತಿ ಇರೋದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇರಬೇಕು, ಈ ಥರ ಸೂಜಿ ಬರುತ್ತಲ್ಲ, ದಪ್ಪ ಸೂಜಿ, ಆ ಥರದ್ದಾದರೆ ಬೇಗ ನಾವು ಈ ಹೊಲಿಗೆಯನ್ನು ಬಿಚ್ಬೋದು. ನಾನು ಮಕ್ಕಳ ಜಾಮಿಟ್ರಿ ಬಾಕ್ಸಲ್ಲಿ ಬರುತ್ತಲ್ವ ಕೈವಾರ ಮತ್ತು ಇನ್ನೊಂದು, ಅದು ಕಟ್ಟಾಗಿತ್ತು, ಅದನ್ನು ತೊಗೊಂಡಿದ್ದೀನಿ. ಚೆನ್ನಾಗಾಗುತ್ತೆ ನೋಡಿ, ಅದು ಕೂಡ ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಮಕ್ಕಳು ಇರ್ತಾರೆ, ಕಂಪಾಕ್ಸ್ ಇದ್ದೇ ಇರುತ್ತೆ. ಅದರಲ್ಲಿ ಈ ಥರದ್ದಿದ್ದರೆ ಯೂಸ್ ಮಾಡ್ಕೊಳ್ಳಿ. ಎಸೆಯೋದಕ್ಕಿಂತನೂ ಈ ಥರ ನಾವು ಬೇಡ ಆಗಿರುವಂಥ ವಸ್ತುಗಳನ್ನು ರೀಯೂಸ್ ಮಾಡ್ಕೋಬಹುದು.
ತುಂಬ ಬೇಗನೆ ನಾವು ಹೊಲಿಗೆನ ಬಿಚ್ಬೋದು, ಅದು ದಪ್ಪ ಇರುತ್ತಲ್ವ, ಹಾಗಾಗಿ. ನಾನು ಮೊದಲು ಬ್ಲೌಸು ಹೊಲಿಯುವಾಗ ಆ ಡಿಸೈನ್ ಬೇಕು ಈ ಡಿಸೈನ್ ಬೇಕು ಅಂತ ಹೊಲ್ಕೊಳ್ತೀನಿ. ಆಮೇಲೆ ಒಂದೆರಡು ಸಲ ಆದಮೇಲೆ ಇಂಟ್ರೆಸ್ಟೇ ಬರಲ್ಲ, ಅಂದರೆ ಸಿಂಪಲ್ಲಾಗಿರಬೇಕು, ಇಷ್ಟೆಲ್ಲ ಗ್ರ್ಯಾಂಡ್ ಬೇಡ ಅನ್ನಿಸ್ಬಿಡುತ್ತೆ. ಹಾಗಾಗಿ ನೋಡಿ, ಎರಡು ಲೇಸ್ ಹಚ್ಚಿದ್ನಲ್ವ, ಅದನ್ನೆಲ್ಲ ತೆಗ್ದೆ, ಈಗ ಒಂದೇ ಸಿಂಗಲ್ಲಾಗಿ ಬಂದಿದೆ. ಇದು ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡಿರೋಂಥ ಬ್ಲೌಸು. ಹಾಗೆ ಮೊನ್ನೆ ಊರಿಗೆ ಹೋಗಿದ್ನಲ್ವ, ನಮ್ಮ ಚಿಕ್ಕಮ್ಮರ ಊರಿಗೆ, ಆವಾಗ ಅವ್ರದ್ದು ಸೀರೆನ ಹಾಕ್ಕೊಂಡು ಬಂದಿದ್ದೆ. ಆ ಸೀರೆನ ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಅಂಚು ಕಟ್ಟಿರಲಿಲ್ಲ, ಹಾಗಾಗಿ ಅಡಿಗೆ ಕಟ್ತಾಯಿದ್ದೀನಿ, ಅಂಚನ್ನು ಹಿಡಿತಾ ಇದ್ದೀನಿ. ಒಂದೊಂದು ದಿನ ಕೂತ್ರೆ ಈ ಥರ ರಿಪೇರಿ ಏನಾದರೂ ಇದ್ದರೆ, ಸಣ್ಣ ಪುಟ್ಟ ಕೆಲಸಗಳು ಮಿಷಿನಲ್ಲಿದ್ದರೆ ಒಂದಿನ ಮಾಡ್ಕೊಳ್ತೀನಿ. ಅಂದರೆ ಒಂದು ಹತ್ತಿರ ಎತ್ತಿಟ್ಟಿರ್ತೀನಿ, ನೆನಪೇ ಆಗಲ್ಲ. ಏನಾದರೂ ಈ ಥರ ಹೊಲಿಯೋದು ಏನಾರ ಇದ್ದರೆ, ರಿಪೇರಿ ಮಾಡೋಂಥವು ಇದ್ದರೆ ಒಂದು ಹತ್ರ ಎತ್ತಿಡ್ತೀನಿ. ಎಲ್ಲೋ ಒಂದು ಹತ್ರ ಕಾಣೋಂಗಿದ್ರೆ ಒಂದು ಸರಿ ಕುತ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ತಿರ್ತೀನಿ. ನನಗೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಅಂತಲೇ ಹೇಳ್ಬೋದು. ಕಡಿಮೆ ಅಂದರೆ ಮಾಡಿದ್ರೆ ಆಯ್ತು ಬಿಡು ಹೀಗೆ ಅಂತ ನೆಗ್ಲೆಕ್ಟ್ ಮಾಡ್ತೀನಿ. ಕಣ್ಣಿಗೆ ಕಾಣಂಗೆ ಎತ್ತಿಟ್ಟರೆ ಒಂದೆರಡು ಮೂರು ವಸ್ತುಗಳಿದ್ದರೆ ಬೇಗ ಮುಗಿಸ್ಕೊಬಿಡ್ತೀನಿ. ಒಂದೊಂದೇ ಇದ್ದರೆ ಅಷ್ಟು ಕೇರ್ ತೊಗೊಳ್ಳೋದೇ ಇಲ್ಲ. ದಾರ ಖಾಲಿ ಆಯಿತು, ಬಾಬಿನಿಗೆ ದಾರ ಸುತ್ತಕೊಂಡೆ. ಮತ್ತು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಅಂಚು ಕಟ್ಟೋದು ನೋಡಿ. ಇದು ಒಂದು ಕಡೆಗಷ್ಟೇ ಅಂಚು ಹಾಕೋದಿತ್ತು, ಅಂಚು ಕಟ್ಟೋದು ಕಟ್ಟಿ ಆಯಿತು. ಇನ್ನೊಂದು ಕಡೆಗೆ ಬಾರ್ಡರ್ ಬಂದಿದೆ ನೋಡಿ, ಎಷ್ಟು ದೊಡ್ಡ ಬಾರ್ಡ್ರ್ ಇದೆ ಅಂತ. ಅವತ್ತು ನೋಡಿರ್ಬೇಕು ಲಾಸ್ಟ್ ವಿಡಿಯೋದಲ್ಲಿ, ಊರಿಗೆ ಹೋದಾಗ ಈ ಸೀರೆ ಹಾಕ್ಕೊಂಡು ಬಂದಿದ್ದೆ. ಇವಾಗ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಅಡುಗೆ ಮನೆಗೆ ಬಂದೆ. ಮಧ್ಯಾಹ್ನನೇ ಅನ್ನ ಸಾಂಬಾರು ಮಾಡಿದ್ದೆ. ಇವಾಗ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟಿಗ ಬೆಂಡೆಕಾಯಿ ಪಲ್ಯನ ಮಾಡ್ಕೊಳ್ತೀನಿ. ನಾಳೆ ಬೆಳಗ್ಗೆನೇ ಹೋಗಬೇಕು, ನನ್ನ ಚಿಕ್ಕ ಮಗನ್ನ ಕರ್ಕೊಂಡು ಬರಬೇಕು ಫ್ರೆಂಡ್ಸ್. ಹಾಗಾಗಿ ಪಲ್ಯನ ಇವಾಗಲೇ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಚಪಾತಿ ಮಾಡಿದ್ರಾಯಿತು ಅಂತ. ಬೆಳಗ್ಗೆ ಬೇಗ ಹೋಗಬೇಕು, 10 ಗಂಟೆ ಒಳಗಡೆನೆ ಬಂದು ಕರ್ಕೊಂಡು ಹೋಗಿ ಅಂದಿದ್ದಾರೆ. 10 ಗಂಟೆ ಒಳಗಾಗಲ್ಲ, ಮಧ್ಯಾಹ್ನ ಆಗುತ್ತೆ ನಾನು ಇಲ್ಲಿಂದ ಅಲ್ಲಿಗೆ ಹೋಗೋದು. ಹಾಗಾಗಿ ಸ್ವಲ್ಪ ಬೇಗನೆ ಕೆಲಸ ಮಾಡ್ಕೊಳ್ಳೋಣ ಬೇಗ ಅಂತ ಇವತ್ತು ಪಲ್ಯ ಮಾಡ್ತಿದ್ದೀನಿ. ನಾಳೆ ಚಪಾತಿ ಮಾಡಿ ಬಾಕ್ಸಿಗೆ ಏನಾದರೂ ಮಾಡಬೇಕು. ಈಗ ಬೆಂಡೆಕಾಯಿನ ಕಟ್ ಮಾಡಿಕೊಂಡು ಹುರಿತಾ ಇದ್ದೀನಿ. ಎರಡು ಒಲೆ ಮೇಲೆ ಹುರಿತಾ ಇದ್ದೀನಿ ನೋಡಿ. ಸ್ವಲ್ಪ ಜಾಸ್ತಿ ಇತ್ತು, ಇದು ಹಂಚಲ್ಲಿ ಸಾಕಾಗಲ್ಲ ಅಂತ ಇನ್ನೊಂದು ಬಾಣಲಿಯಲ್ಲಿ ಹುರಿತಾ ಇದ್ದೀನಿ. ಚಪಾತಿನೂ ಇವಾಗಲೇ ಮಾಡೋಣ ಅಂದ್ಕೊಂಡೆ, ಬೇಡ ಅನ್ನ ಇತ್ತು, ಈಗ ನೈಟ್ ಅಲ್ವಾ ಸಾಕಾಗುತ್ತೆ ಅಂತ ಬರೀ ಪಲ್ಯ ಮಾಡಿ ಇಡ್ತಾಯಿದ್ದೀನಿ. ಈಗ ಟೊಮೊಟೊ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗೆ ಒಗ್ಗರಣೆ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಎಣ್ಣೆ, ಕರಿಬೇವು, ಟೊಮೊಟೊ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ. ಈ ಬಾಕ್ಸ್ ನೋಡ್ಬೋದು ಫ್ರೆಂಡ್ಸ್, ಈ ಥರದ 5 ಬಂದಿದೆ ಅಂತ ಹೇಳಿದ್ನಲ್ವ. ಇವು ಫ್ರಿಜ್ಜಲ್ಲಿ ಇಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ, ಅಗಲಾಗಿ ಬರುತ್ತಲ್ವ. ಸೊಪ್ಪು ತರಕಾರಿ ಏನೇ ಇದ್ರೂ ಕಾಟನ್ ಬಟ್ಟೆ ಇಲ್ಲಾಂದರೆ ಟಿಶ್ಯೂ ಪೇಪರಲ್ಲಿ ಹಾಕಿಟ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಕವರಲ್ಲಿ ಇಡೋಕ್ಕಿಂತ ಈ ಥರ ಬಾಕ್ಸಲ್ಲಿ ಹಾಕಿಟ್ರೆ ಚೆನ್ನಾಗಿರುತ್ತೆ, ಮತ್ತು ಜಾಗನೂ ಸಾಕಾಗುತ್ತೆ, ಕ್ಲೀನ್ ಇರುತ್ತೆ ಫ್ರಿಜ್ಜು. ಇವಾಗ ನಾನು ಸ್ವಲ್ಪ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ, ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಹುರಿದಿರುವಂಥ ಬೆಂಡೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಸಿಂಪಲ್ಲಾಗಿ ಫ್ರೈ ಮಾಡಿದರೆ. ಈ ಥರ ಒಗ್ಗರಣೆ ಹಾಕಿ ಚೆನ್ನಾಗಿ ಬೆಂಡೆಕಾಯಿ ಹುರ್ಕೊಂಡು ಫ್ರೈ ಮಾಡಿಕೊಂಡ್ರೆ ಬೆಂಡೆಕಾಯಿ ಪಲ್ಯನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ರೊಟ್ಟಿ ಮತ್ತು ಚಪಾತಿಗೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ, ಅಂದರೆ ಮತ್ತೆ ಸೀದಬಾರ್ದಲ್ವ ಪಾತ್ರೆ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇನ್ನೊಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಪಲ್ಯ ರೆಡಿ ಆಗುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಈ ಕಡೆಗೆ ನಾನು ಸಾಂಬಾರು ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಮಾಡಿದ್ದು ಸೊಪ್ಪು ಮತ್ತು ಬೇಳೆ ಹಾಕಿ ಮಾಡ್ಕೊಂಡಿದ್ದೆ. ಈ ಥರ ತಿಳಿ ಸಾಂಬಾರು ಥರನೇ ಇದೆ. ಅನ್ನ ಕೂಡ ಇತ್ತು. ಇವಾಗ ಹಸ್ಬೆಂಡ್ ಬರೋದು ಲೇಟು ಫ್ರೆಂಡ್ಸ್, ಹಾಗಾಗಿ ನಾನು ನನ್ನ ಮಗ ಊಟ ಮಾಡ್ತಾಯಿದ್ದೀವಿ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆ ನೋಡ್ಬೋದು, ನೈಟ್ ಟೈಮ್ ಇದು. ಈಗ ನಾನು ಊಟ ಮಾಡ್ತಿದ್ದೀನಿ. ಊಟ ಮಾಡಿದ್ದು ಪಾತ್ರೆ ಅಷ್ಟೇ ಇರುತ್ತೆ, ಅಂದರೆ 2 ತಟ್ಟೆ ಇರುತ್ತೆ ನಾವು ತೊಳೆಯೋದು. ಬೆಂಡೆಕಾಯಿ ಪಲ್ಯ, ಸೌತೆಕಾಯಿ, ಅನ್ನ ಸಾಂಬಾರು, ಬೇಕಂದರೆ ಉಪ್ಪಿನಕಾಯಿ ಕೂಡ ಇದೆ. ಬನ್ನಿ ಎಲ್ಲರೂ ಊಟ ಮಾಡೋಣ ಫ್ರೆಂಡ್ಸ್.
ಇವಾಗ ಟೈಮ್ ಬಂದು 10:20 ಆಗಿದೆ ನೋಡಿ, 25, 10:25. ನನ್ನ ಕೆಲಸ ಆಗೋದು ಇಷ್ಟೊತ್ತಾಯಿತು ನೋಡಿ. ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಬಂದಿದ್ದೀನಿ. ಇದು ನನ್ನ ಮಗಂದು ಡ್ಯಾನ್ಸ್ ಇದೆ, ಆ್ಯನ್ಯುವಲ್ ಡೇ ಇದೆ ಸಾಟರ್ಡೆ. ಅವ್ರದ್ದು ಡ್ಯಾನ್ಸಿನ ಡ್ರೆಸ್ ಇದು. ಇದನ್ನು ಸ್ವಲ್ಪ ಫಿಟ್ ಮಾಡಬೇಕು, ಅದನ್ನು ಮಾಡಿಡೋಣ ಅಂದ್ಕೊಂಡಿದ್ದೀನಿ. ಮತ್ತು ನಾಳೆ ನನ್ನ ಮಗನ ಕರ್ಕೊಂಡು ಬರಬೇಕಲ್ವ, ಹಾಗಾಗಿ ಟೈಮು ಸಾಕಾಗಲ್ಲ. ನಾಡಿದ್ದು ಕೂಡ ಒಂದು ಎಕ್ಸಾಮ್ ಇದೆ, ಎಕ್ಸಾಮ್ ಬರ್ಸೋಕ್ಕೆ ಹೋಗಬೇಕು ನಾನೇ. ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸು. ನಾಳೆ ಮಗನ ಕರ್ಕೊಂಡು ಬರಬೇಕು, ನಾಡಿದ್ದು ಎಕ್ಸಾಮ್ ಬರೆಸ್ಬೇಕು, ಸಂಜೆ ದೊಡ್ಡ ಮಗಂದು ಆ್ಯನ್ಯುವಲ್ ಡೇ ಇದೆ. ಸಾಧ್ಯವಾದಷ್ಟು ಟೈಮ್ ತೊಗೊಂಡು ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಡೈಲಿ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thank you, thank you for watching.